ಇಕಿಗಾಯ್ ದೀರ್ಘ ಹಾಗೂ ಸಂತಸಭರಿತ ಜೀವನಕ್ಕೆ ಜಪಾನಿಯರ ಗುಟ್ಟು. ಭಾಗ 5ರಲ್ಲಿ ಒತ್ತಡ ಹೇಗೆ ಮನುಷ್ಯನ ಜೀವನವನ್ನು ಅನಾರೋಗ್ಯದತ್ತ ಅಥವಾ ವಯಸ್ಸಾಗುವುದರತ್ತ ಕರೆದೊಯ್ಯುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈಗ ಜಡತ್ವ ಹಾಗೂ ನಿದ್ರಾಹೀನತೆ ಹೇಗೆ ಮನುಷ್ಯನನ್ನು ವಯಸ್ಸಾಗುವುದರತ್ತ ಕರೆದೊಯ್ಯುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದೇ ಕಡೆ ಕುಳಿತಿರುವುದು ಅಥವಾ ಜಡತ್ವ ಸ್ನಾಯುಗಳ ಮೇಲೆ ಹಾಗೂ ಉಸಿರಾಟದ ಅಂಗಗಳ ಮೇಲೆ ಒತ್ತಡವನ್ನು ಉಂಟು ಮಾಡುತ್ತವೆ ಹಾಗೂ ಹಸಿವನ್ನು ಉದ್ದೀಪನಗೊಳಿಸಿ ಬೇರೆ ಚಟುವಟಿಕೆಗಳಿಗೆ ಭಾಗವಹಿಸಲು ಕಡಿವಾಣ ಹಾಕುತ್ತವೆ. ಒಂದೇ ಕಡೆ ಕೂರುವುದರಿಂದ ರಕ್ತದ ಒತ್ತಡ, ಅಸಮತೂಕದ ಆಹಾರ ಸೇವನೆ, ಹೃದಯ ಸಂಬಂಧಿ ಕಾಯಿಲೆಗಳು, ಮೂಳೆ ಶಿಥಿಲತೆ ಮತ್ತು ವಿವಿಧ ಅರ್ಬುದ ರೋಗಗಳಿಗೆ ಕಾರಣವಾಗುತ್ತದೆ. ಜೊತೆಗೆ ಇದು ಕೇವಲ ವಯಸ್ಕರಿಗೆ ಸಂಬಂಧಿಸಿದ ಸಮಸ್ಯೆಯಲ್ಲ, ಎಲ್ಲ ಹಂತಗಳು ಸಹ ರೋಗ ನಿರೋಧಕ ಶಕ್ತಿಯನ್ನು ಸಹ ಕಡಿಮೆ ಮಾಡುತ್ತದೆ. ದೈಹಿಕ ಚಟುವಟಿಕೆಗಳ ಕೊರತೆಯಿಂದ ಜೀವಕೋಶಗಳು ವಯಸ್ಸಾಗುವಂತೆ ಮಾಡಿ ಅದರಿಂದಾಗಿ ಇಡೀ ವ್ಯವಸ್ಥಿತ ದೇಹವೇ ಮುಪ್ಪಾಗುವಂತೆ ಮಾಡುತ್ತದೆ. ಇದು ಕೇವಲ ವಯಸ್ಕರಿಗೆ ಮಾತ್ರ ಸಂಬಂಧಿಸಿದ್ದಲ್ಲ, ಜೀವನದ ಎಲ್ಲ ಹಂತಗಳ ಸಮಸ್ಯೆ. ಒಂದೇ ಕಡೆ ಕೂರುವ ಮಕ್ಕಳು ಹೆಚ್ಚಿನ ಪ್ರಮಾಣದ ಬೊಜ್ಜುತನ ಹಾಗೂ ಅನಾರೋಗ್ಯಕರ ಪರಿಣಾಮಗಳನ್ನು ಎದುರಿಸುತ್ತಾರೆ. ಅತಿ ಸಣ್ಣ ವಯಸ್ಸಿನಲ್ಲಿಯೇ ಆರೋಗ್ಯಕರ ಹಾಗೂ ಚಟುವಟಿಕೆ ಪೂರ್ಣ ಜೀವನ ಶೈಲಿ ರೂಢಿಸಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ನಾವು ನಿತ್ಯ ಜೀವನದಲ್ಲಿ ಜಡತ್ವದಿಂದ ತಪ್ಪಿಸಿಕೊಳ್ಳಲು ಅನೇಕ ಉಪಾಯಗಳಿದ್ದಾವೆ. ನಡೆದಾಡಲು ಅವಕಾಶ ಎಲ್ಲೆಲ್ಲಿ ಸಿಗುತ್ತದೋ ಅಲ್ಲಲ್ಲಿ ನಡೆದಾಡುವ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಕನಿಷ್ಠ ಪಕ್ಷ 20 ನಿಮಿಷಗಳ ಕಾಲ ನಡೆದಾಡಿ. ಉದ್ಯೋಗ ಸ್ಥಳಕ್ಕೆ ಆಗಲಿ, ಬಸ್ ಸ್ಟ್ಯಾಂಡಿಗಾಗಲಿ, ಬೆಳಗ್ಗೆಯ ಹೊತ್ತು ಹಾಲು ತರಲು, ತರಕಾರಿ ತರುವ, ಸಂಜೆಯ ಸಮಯದಲ್ಲಿ ತರಕಾರಿ ತರಲು, ಹೀಗೆ ಎಲ್ಲೆಲ್ಲಿ ನಿಮಗೆ ನಡೆಯಲು ಅವಕಾಶ ಸಿಗುತ್ತದೋ ಅಷ್ಟು ಆ ಅವಕಾಶವನ್ನು ಸದ್ವಿನಿಯೋಗ ಮಾಡಿಕೊಳ್ಳಿ. ಹಾಗೂ ಮನೆಯಲ್ಲಿ ಲಿಫ್ಟ್ಗಳನ್ನು ಬಳಸುವ ಬದಲು, ಆಫೀಸ್ಗಳಲ್ಲಿ ಲಿಫ್ಟ್ಗಳು, ಎಲಿವೇಟರ್, ಎಸ್ಕಲೇಟರ್ಗಳನ್ನು ಅಥವಾ ಎಸ್ಕಲೇಟರ್ಗಳನ್ನು ಬಳಸುವ ಬದಲು ನೀವು ನಡೆದುಕೊಂಡೇ ಮೆಟ್ಟಿಲುಗಳನ್ನು ಹತ್ತಿ. ಇದರಿಂದ ಸ್ನಾಯುಗಳು ಹಾಗೂ ಉಸಿರಾಟದ ವ್ಯವಸ್ಥೆಗೆ ಒಳ್ಳೆಯದಾಗುತ್ತದೆ. ಆದಷ್ಟು ಒಂದೇ ಕಡೆ ಕೂತು TV ನೋಡುವ ಬದಲು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ. ಇದರಿಂದ ಆತ್ಮೀಯತೆಯು ಹೆಚ್ಚಾಗುತ್ತದೆ ಹಾಗೂ ನಡೆದಾಡಲು ಸಹ ಸಾಧ್ಯವಾಗುತ್ತದೆ. ಮಕ್ಕಳ ಜೊತೆ ಹಾಗೂ ಸಾಕು ಪ್ರಾಣಿಗಳ ಜೊತೆ ಆಟವಾಡಿ. ಒಂದು ಕ್ರೀಡಾ ತಂಡವನ್ನು ರಚಿಸಿ. ಇದರಿಂದ ದೇಹವು ಶಕ್ತಿಯುತವಾಗುತ್ತದೆ, ಮನಸ್ಸನ್ನು ಹುರಿದುಂಬಿಸುತ್ತದೆ ಹಾಗೂ ಮಕ್ಕಳಲ್ಲಿ ಹಾಗೂ ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ. ವಯಸ್ಸಾಗುವುದನ್ನು ತಡೆಯುವ ಮತ್ತೊಂದು ಕ್ರಮವೆಂದರೆ ಸಾಕಷ್ಟು ನಿದ್ದೆಯನ್ನು ಮಾಡುವುದು. ಒತ್ತಡ ನಿವಾರಣೆಗೆ ಹಾಗೂ ಅಲ್ಝೀಮರ್ ಕಾಯಿಲೆಯನ್ನು ತಡೆಗಟ್ಟಲು, ಮೂಳೆಗಳ ಸವೆತ, ಜಾಳುತನ, ಟೊಳ್ಳಾಗುವಿಕೆ, ಹೃದಯ ಸಂಬಂಧಿ ಕಾಯಿಲೆಗಳು ಹಾಗೂ ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಲು, ಹೀಗೆ ಅನೇಕ ಮಾನಸಿಕ ಹಾಗೂ ದೈಹಿಕ ಚೈತನ್ಯಕ್ಕೆ ಪ್ರತಿನಿತ್ಯ ಸಮ ಪ್ರಮಾಣದ ನಿದ್ದೆ ತುಂಬ ಅವಶ್ಯಕವಾಗಿದೆ. ಹಾಗಾಗಿ ಒಂದು ಒಳ್ಳೆಯ ನಿದ್ರೆಯೂ ಸಹ ವಯಸ್ಸಾಗುವುದನ್ನು ಮುಂದೂಡುತ್ತದೆ. ಈ ರೀತಿಯ ಸಣ್ಣ ಸಣ್ಣ ಬದಲಾವಣೆಗಳಿಂದ ನಾವು ನಮ್ಮ ಶರೀರ ಮತ್ತು ಜೀವಮಾನ ನಿರೀಕ್ಷಣೆಯನ್ನು ಹೆಚ್ಚು ಮಾಡಿಕೊಳ್ಳಲು ಅನುಕೂಲವಾಗುತ್ತದೆ. ದೀರ್ಘಾಯುಷ್ಯಕ್ಕಾಗಿ ಒಂದು ಪ್ರಘಾತ. ದೀರ್ಘಾಯುಷ್ಯಕ್ಕಾಗಿ ಗಿನ್ನಿಸ್ ದಾಖಲೆ ಹೊಂದಿರುವ ಒಗಿಮಿ ಎಂಬ ಗ್ರಾಮದಲ್ಲಿ ಒಬ್ಬ ಮಹಿಳೆ ಜಪಾನಿ ಭಾಷೆ ಮತ್ತು ಸ್ಥಳೀಯ ಪ್ರಾಂತೀಯ ಭಾಷೆ ಈ ಎರಡರ ಮಿಶ್ರಣದಲ್ಲಿ ಈ ಕೆಳಗಿನ ಗೀತೆಯನ್ನು ಹಾಡಿದರು. ಆರೋಗ್ಯಭರಿತ ದೀರ್ಘ ಜೀವನಕ್ಕಾಗಿ ಎಲ್ಲದರೊಂದೊಂದು ಚೂರು ಚಪ್ಪರಿಸಿ ತಿನ್ನಿ, ಬೇಗ ಮಲಗಿ ಬೇಗ ಏಳಿ, ವಾಯುವಿಹಾರಕ್ಕೆ ಹೊರಹೋಗಿ ಬನ್ನಿ. ಪ್ರಶಾಂತತೆಯಲ್ಲಿ ನಾವನುದಿನವೂ ಬದುಕಿ ಪಯಣದ ಸುಖ ಹೊಂದುವೆವು. ಆರೋಗ್ಯದೊಂದಿಗೆ ದೀರ್ಘಜೀವನ ಹೊಂದಲು ಸಂಗಾತಿಗಳೊಟ್ಟಿಗೆ ಖುಷಿಯಿಂದಿರುವೆವು. ವಸಂತಕಾಲ, ಬೇಸಿಗೆ, ಮಳೆಗಾಲ, ಚಳಿಗಾಲ ಈ ಎಲ್ಲ ಋತುಗಳನ್ನು ಸಂತಸದಿ ಸವಿವೆವು. ಬೆರಳುಗಳೆಷ್ಟು ಮುಪ್ಪಾದುವೆಂದು ಚಿಂತಿಸುವುದು ರಹಸ್ಯವಲ್ಲ. ಬೆರಳಿನಿಂದ ಶಿರಕ್ಕೆ ಮತ್ತೆ ವಾಪಸ್ ಅಲ್ಲಿಗೆ. ಕೆಲಸ ಮಾಡುವ ನಿಮ್ಮ ಬೆರಳುಗಳ ಜೊತೆ ನೀವು ಚಲಿಸುತ್ತೀರಿ. 100 ವರ್ಷಗಳು ನಿಮ್ಮ ಹತ್ತಿರಕ್ಕೆ ಬರುವುವು, ಅದು ತ್ರಾಸವೇನಲ್ಲ.